ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಬರ್ಡೇ ಆದಮೇಲೆ ಸ್ಟಾರ್ಟ್ ಮಾಡ್ತಿರೋದು. ಇವತ್ತೆಲ್ಲರೂ ಕೂಡ ಲೇಟಾಗಿ ಎದ್ದಿದ್ದೀವಿ. ನನ್ನ ತಮ್ಮ ನೋಡ್ಬೇಕಿತ್ತು ಫ್ರೆಂಡ್ಸ್, ರಾತ್ರಿ ಮಲ್ಗಕ್ಕೆ ಬಿಟ್ಟಿಲ್ಲ, ಅಷ್ಟು ಕಾಡ್ಸಿದ ನಮಗೆಲ್ಲ. ರಾತ್ರಿ ವೀಡಿಯೋ ಮಾಡ್ಕೋಬೇಕಾಗಿತ್ತು, ನಾನು ಮಾಡಲಿಲ್ಲ. ರಾತ್ರಿ ನಾವು ಮಲಗ್ದಾಗ 2 ಗಂಟೆ ಆಗಿತ್ತು. ನಮ್ಮ ಅತ್ತೆ ಬೇರೆ ನೋಡಿ ಬೈತಿದ್ರು ರಾತ್ರಿ, ಎಷ್ಟೊತ್ತು ನೀವು ಮಲ್ಗೋದು, ಎಷ್ಟೊತ್ತು ತನಕ ಮಾತಾಡ್ಕೊಂಡು ಕೂತ್ಕೊಂತೀರಾ ಅಂತ. ಅತ್ತೆ, ತಿಂಡಿ ತಿಂದ್ಯಾ?
ತಿನ್ನವ.
ಏನು ಮಾಡ್ತಿದ್ದಿ? ಏನ್ ಮಾಡ್ತಿದ್ಯಾ?
ಲಾಗ ಲಾಗ ಹೊಡಿಯಾಕತ್ತೇನೆ.
ಹಾ? ಅದೇನೋ ಮಾಡ್ತಿದ್ಯಲ್ಲ, ಅದೇಳು.
ಇದ ಆಟ ಆಡಕತ್ತೇನಿ.
ಅದೇ ನೋಡ್ರಿ ಫ್ರೆಂಡ್ಸ್, ಸಾನು ಕ್ಲೇ ತಗೊಂಡು ನಮ್ಮ ಅತ್ತೆ ಆಟ ಆಡ್ತಾ ಇದಾರೆ.
ಏ, ಅದನ್ನೆಲ್ಲ ಮಾಡ್ಬಾರ್ದು, ತೆಗಿ ಅಂತ.
ನಮ್ಮಮ್ಮ ಮತ್ತು ಫುಲ್ ಬಿಸಿ ಫ್ರೆಂಡ್ಸ್, ಫೋನ್ ಒಳಗೆ ತೋರಿಸ್ತೀನಿ ರೀ.
ಫೋನ್ ನೋಡಕತ್ತ.
ಸಾನು ಮೇಡಮ್ ಅವರು ಕೂಡ ಇವಾಗ ಎದ್ದು ಬಂದಿದ್ದಾರೆ. ಹಾಯ್, ನಮ್ಮಮ್ಮನ್ ತೋರಿಸ್ತೀನಿ ತಡೀರಿ ನಿಮಗೆ.
ಬಿಡೆ, ತಲೆ ನೋಡಿದ್ರೆ ಹೆಂಗೈತೆ.
ನೋಡ್ರಿ ಇಲ್ಲಿ ಕೂದಲು ಕೂದಲು ಬಂದೇ ಇಲ್ಲ ಫ್ರೆಂಡ್ಸ್ ನಮ್ಮ ಅಮ್ಮಂಗೆ.
ಬಿಡೆ. ಹೋಗೆ.
ನಮ್ಮ ಅತ್ತೆ ಊರಿಗೆ ಹೊಂಟೈತೆ ಅನ್ಬೇಕ ಬೇಡ ನಾನು.
ಹೋಗ.
ಫೋನ್ ಐತಾ ಅತ್ತೆ ಹತ್ರ? ಇಲ್ಲೇನೋ ಫಂಕ್ಷನ್ ಆಕೈತೆ. ಬಾಯ್ ಬಾಯ್ ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಆಗಿದೆ 5 ಗಂಟೆ. ಇವಾಗ ನಾವೆಲ್ಲ ಸ್ವಲ್ಪ ಹೊರಗಡೆ ಹೋಗ್ಬರೋಣ ಅಂತ ಹೊರಟಿದ್ದೀವಿ. ಸಂಡೇ ಅಲ್ವಾ, ಅದಕ್ಕೆ ಗೃಹ ಶೋಭೆಗೆ ಹೋಗ್ಬರೋಣ ಅಂತ ಹೊರಟಿದ್ದೀವಿ. ಇನ್ನು ಬೇರೆ ಕಡೆ ಹೋಗೋ ಎಲ್ಲ ಪ್ಲಾನಿಂಗ್ ಇತ್ತು. ನಿನ್ನೆ ಎಲ್ಲ ಬರ್ಡೇ ಅದು ಇದು ಅಂತ ಸುಸ್ತಾಗ್ಬಿಟ್ಟಿತ್ತು. ಮೊನ್ನೆನೂ ಅಲ್ಲಿಂದ ಎಲ್ಲ ಬಂದು ಜರ್ನಿ ಅಲ್ವಾ, ಅದಕ್ಕೆ ಎಲ್ಲೂ ಹೋಗಲಿಲ್ಲ. ಇವಾಗ ಹೊರಗಡೆ ಹೊರಟಿದ್ದೀವಿ. ಅವರೆಲ್ಲ ಬರ್ತಾ ಇದ್ದಾರೆ, ನಾವಿಬ್ರು ಇವಾಗ ಬೈಕಲ್ಲಿ ಹೋಗ್ತಿದ್ದೀವಿ. ಅವರಿಗೋಸ್ಕರ ವೇಟಿಂಗ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಎಲ್ಲಿ ಹೊರಟಿದ್ದೀವಿ ಅಂತ ಗೊತ್ತಾ?
ಯಾವುದೋ.
ನನಗೂ ಏನೋ ಹೇಳಿದ್ರು ಮರ್ತೋಯ್ತು.
ರುಷು ರುಷ್.
ತಡಿ ಅವ್ರು ಬನ್ನಿ. ಫ್ರೆಂಡ್ಸ್, ನಾವು ಗಾಡೀಲಿ ಹೋಗ್ತಿದ್ದೀವಿ, ಅವರೆಲ್ಲ ಬರ್ತಾ ಇದ್ದಾರೆ. ನಾವು ಮುಂದೆ ಹೋಗಿರೋಣ ಅಂತ ಹೋಗ್ತಾ ಇದ್ದೀವಿ. ನಾವು ಬಂದಿರೋದು ಕಾಟನ್ ಫ್ಯಾಬ್ ಅಂತೆ. ಇಲ್ಲಿ ಒಳಗಡೆ ಹೋಗಿ ನೋಡಿದ್ರೆ ಫುಲ್ಲು ಬರೀ ಕಾಟನ್ ಬಟ್ಟೆಗಳಿದಾವೆ ಅಷ್ಟೇ, ಮತ್ತು ಬೇರೆ ಏನಿಲ್ಲ. ಹಾಗೆ ಇನ್ನೂ ಎಲ್ಲ ರೆಡಿ ಮಾಡ್ತಿದ್ದಾರೆ. ಇನ್ನೂ 2 ಡೇಸ್ ಏನೋ ಆಗಿದೆ ಅಂತೆ ಅಷ್ಟೇ ಹಾಕಿ, ಇನ್ನೂ ಫುಲ್ಲು ನೀಟಾಗೆಲ್ಲ ರೆಡಿ ಮಾಡಿಲ್ಲ, ಅರ್ಧಂಬರ್ಧ ರೆಡಿ ಮಾಡಿದ್ದಾರೆ. ಆ ಕಡೆ ಎಲ್ಲ ಓಪನ್ ಇದೆ, ಈ ಕಡೆ ಎಲ್ಲ ಇನ್ನೂ ಇವಾಗ ರೆಡಿ ಮಾಡ್ತಿದ್ದಾರೆ. ಏನೇನಿದೆ ಒಳಗಡೆ ಅಂತ ಎಲ್ಲ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಮೊದಲು ನೀವೇ ನನ್ನ ವಿಡಿಯೋನ ನೋಡ್ಬೋದು. ಹಾಗೆ ವಿಡಿಯೋನ ನೋಡಿಬಿಟ್ಟು ಕಮೆಂಟ್ ಮಾಡಿ ಯಾವ ರೀತಿ ಅನ್ನಿಸ್ತು ಅಂತ.
ಹಾಗೆ ಇಲ್ಲಿ ಹೊರಗಡೆ ಡೈನಿಂಗ್ ಟೇಬಲ್ಲು, ಆ ಥರ ಸೋಫಾ, ಆ ರೀತಿ ಮರದ್ದು ಅದನ್ನೆಲ್ಲ ಹಾಕಿದ್ದಾರೆ. ಹಾಗೆ ಅಲ್ಲಿ ಇದು ಬರುತ್ತಲ್ಲ ತೊಟ್ಲು, ಅದನ್ನೆಲ್ಲ ಇಟ್ಟಿದ್ದಾರೆ.
ಹಾಕ್ಯಾರಲ್ಲ ನೋಡು ಗಟ್ಟಿಯಾಗಿ ಚೈನ್ ಮತ್ತವ್ರು.
ಹಾಗೆ ಇಲ್ಲಿ ಮ್ಯಾಟ್ಗಳೆಲ್ಲ ಹಾಕಿದ್ದಾರೆ. ಹಾಗೆ ಮನೆಗೆ ದೊಡ್ಡ ದೊಡ್ಡ ಮನೆ ಇರ್ತಾವಲ್ಲ, ಅದಕ್ಕೆಲ್ಲ ಡೆಕೋರೇಟ್ ಮಾಡೋದಕ್ಕೆ ಆ ಸೈಡೆಲ್ಲ ಚೆನ್ನಾಗಿದ್ದಾವೆ. ಲೈಟಿಂಗ್ಸ್ ಬರುತ್ತಲ್ಲ ಅದು, ಆ ಥರದ್ದು ಅವೆಲ್ಲ ಚೆನ್ನಾಗಿದ್ದಾವೆ. ಇನ್ನು ಫುಲ್ಲೆಲ್ಲ ಹಾಕಿದ್ಮೇಲೆ ಇನ್ನೂ ಜಾಸ್ತಿ ಹಾಕಿರ್ತಾರೆ, ಚೆನ್ನಾಗಿರುತ್ತೆ. ಈಗ ಎಷ್ಟೆಷ್ಟು ಏನೇನೆಲ್ಲ ಹಾಕಿದ್ದಾರೆ ಅದನ್ನು ತೋರಿಸ್ತಿದ್ದೀನಿ ನಾನು. ಈ ಕಡೆ ಸೈಡ್ ಫುಲ್ ಮ್ಯಾಟ್ ಇಟ್ಟಿದ್ದಾರೆ. ಚೇರ್ಗಳು, ಸೋಫಾಗಳು, ಹಾಗೆ ಮನೆಗೆ ಡೆಕೋರೇಟ್ ಮಾಡುವಂಥ ವಸ್ತುಗಳು, ಹಾಗೆ ಬಳೆಗಳು, ಆ ಥರದ್ದೆಲ್ಲ ಹಾಕಿದ್ದಾರೆ. ಇನ್ನು ನೋಡಿ ಎಲ್ಲ ರೆಡಿ ಮಾಡ್ತಿದ್ದಾರೆ ಇವಾಗ. ಇವು ಎಲ್ಲ ಸಿಂಗಲ್ ಬಳೆ ಬರುತ್ತಲ್ಲ ಡೈಲಿ ಯೂಸಿಗೆ, ಆ ಥರದ ಬಳೆ ಚೆನ್ನಾಗಿದ್ದಾವೆ. ಒಳಗಡೆ ಹೋದರೆ ಅಂತೂ ಫುಲ್ಲು ಮುಕ್ಕಾಲು ಭಾಗ ಬಟ್ಟೆನೇ ಇದ್ದಾವೆ ಫ್ರೆಂಡ್ಸ್. ಹಾಗೆ ಹಪ್ಪಳಗಳು, ರೆಡಿಮೇಡ್ ಹಪ್ಪಳಗಳು ಕರಿಯೋದು ಅವೆಲ್ಲ ಅದು, ಆಮೇಲೆ ಗೋಬಿ ಪೌಡ್ರು ಅದೆಲ್ಲ ಇಟ್ಟಿದ್ದಾರೆ. ಅಂದರೆ ಹೆವಿ ಕಾಸ್ಟ್ಲಿ ಹಾಕಿದ್ದಾರೆ ಬಟ್ಟೆಗೆಲ್ಲ. ಪ್ಯೂರ್ ಕಾಟನ್ ಅಂತ ಹಾಕಿದ್ದಾರೆ, ಗೊತ್ತಿಲ್ಲ ಪ್ಯೂರ್ ಕಾಟನ್ ಏನು ಅಂತ, ಆದರೆ ತುಂಬ ಕಾಸ್ಟ್ಲಿ ಇದ್ದಾವೆ. ಒಂದೆರಡೇನೋ ಸಾರಿ ಅಷ್ಟೇ ಚೆನ್ನಾಗಿತ್ತು, ಇನ್ನು ಬೇರೆ ಏನು ನನಗೇನು ಇಷ್ಟ ಆಗಲಿಲ್ಲ. ಬರೀ ಸಾರಿ, ಡ್ರೆಸ್ಸು, ಕುರ್ತಾಗಳು, ಆಮೇಲೆ ಚಿಕ್ಕ ಚಿಕ್ಕ ಮಕ್ಕಳ ಡ್ರೆಸ್ ಬರುತ್ತಲ್ಲ ರೆಡಿಮೇಡ್ ಸಾರಿ, ಆ ಥರದ್ದೆಲ್ಲ ಹಾಕಿದ್ದಾರೆ ಅಷ್ಟೇ. ಹಾಗೆ ಒಂದು ಸೆಕ್ಷನಲ್ಲಿ ಮಾತ್ರ ಕಿವಿ ರಿಂಗ್ಸು, ಇಯರಿಂಗ್ಸ್ ಆ ಥರದ್ದು, ಸರ ಬಳೆ ಆ ಥರದ್ದು, ಒಂದೊಂದು ಸೆಕ್ಷನಲ್ಲಿ ಪರ್ಸು, ಇವೆಲ್ಲ ಏನು ಜಾಸ್ತಿ ಇಲ್ಲ. ಎಲ್ಲಿ ನೋಡಿದ್ರೂ ಬಟ್ಟೆಗಳೇ ಕಾಣ್ತವೆ ಫ್ರೆಂಡ್ಸ್. ನೈಟಿ, ಡ್ರೆಸ್, ಸೀರೆ, ಈ ಥರದ್ದೇ ಇದ್ದಾವೆ. ಅದರಲ್ಲಿ ಎಲ್ಲೋ ಒಂದೊಂದು ಇಷ್ಟ ಆಯಿತು ಅಷ್ಟೇ, ನನಗಂತೂ ಯಾವುದೂ ಅಷ್ಟು ಲೈಕ್ ಆಗಲಿಲ್ಲ.
ಹಾಗೆ ಇಲ್ಲಿ ನೋಡಿ, ಚಿಕ್ಕ ಚಿಕ್ಕ ಮಕ್ಕಳ ಬಟ್ಟೆಗಳು, ಉಲ್ಲನ್ನಿಂದ ಬರುತ್ತಲ್ಲ ಆ ರೀತಿ ಬಟ್ಟೆಗಳಿದ್ದಾವೆ. ಕೈಯಲ್ಲಿ ಹೆಣ್ದಿರ್ತಾರಲ್ಲ ಅದು. ಹಾಗೆ ಚಿಕ್ಕ ಮಕ್ಕಳ ಡ್ರೆಸ್ ಕ್ಯೂಟಾಗಿದ್ದಾವೆ. ಇನ್ನು ಯಾರೂ ಅಷ್ಟು ಜನ ಇಲ್ಲ, ಸ್ವಲ್ಪ ಜನ ಇದ್ದಾರೆ. ಇನ್ನು ಇವಾಗ ಹಾಕಿದಾರಲ್ವ, ಅದಕ್ಕೆ ಎಲ್ಲ ರೆಡಿ ಮಾಡಿದ್ಮೇಲೆ ನೋಡಬೇಕಿನ್ನ ಏನೇನಿರುತ್ತೆ ಅಂತ. ಹಾಗೆ ಇಲ್ಲಿ ಮರದ ಸ್ಪೂನು, ಲತ್ತಡಿ, ಆಮೇಲೆ ಚಿಕ್ಕ ಮಕ್ಕಳು ಆಟ ಆಡೋ ಕೂಡ ಇದ್ದಾವೆ ಆ ಕಡೆ ಸೈಡಲ್ಲಿ. ಕುಟ್ಟಾಣಿ ಮರದ್ದು ಈ ಥರದ್ದೆಲ್ಲ ಇಟ್ಟಿದ್ದಾರೆ. ಇದು ಗೋಬಿ ಪೌಡರ್ ಫ್ರೆಂಡ್ಸ್, ಚೆನ್ನಾಗಿರುತ್ತೆ ಇದು. ನನಗೆ ಲಾಸ್ಟ್ ಟೈಮ್ ಅಕ್ಕ ಕೊಟ್ಟು ಕಳಿಸಿದ್ರು. ಜಸ್ಟ್ ಗೋಬಿನ ಇದು ಪುಡಿನ ಕಲಿಸ್ಬಿಟ್ಟು ಕರಿಯೋದಷ್ಟೇ. ಹಾಗೆ ಇಷ್ಟೊಂದು ತರಕಾರಿಗೆ ಅದೊಂದೇ ಪೌಡ್ರು ಸಾಕಂತೆ, ಅದನ್ನೇ ಮಿಕ್ಸ್ ಮಾಡಿ ಕರಿಬೋದಂತೆ. ಚೆನ್ನಾಗಿರುತ್ತೆ ಅದೊಂದು, ಪರವಾಗಿಲ್ಲ. 5 ನಿಮಿಷ ಹಿಂಗೆ ಕಲಸಿಟ್ಬಿಟ್ಟು ಕರೆದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಪೌಡ್ರುಗಳು ತಗೊಂಡ್ರು ಗೋಬಿದು. ಹಾಗೆ ನಾನ್ ವೆಜ್ಜಿಂದು ಇತ್ತು, ಅದನ್ನು ತೊಗೊಂಡ್ಲಿಲ್ಲ, ವೆಜ್ದು ಗೋಬಿ ಪೌಡ್ರು ತೊಗೊಂಡ್ರು. ಅದಾದಮೇಲೆ ನಮ್ಮ ಸಾನು ಅವರು ಎಲ್ಲಿ ಹೋದರೂ ಒಂದು ಆಟ ಆಡೋ ಸಾಮಾನು ತೊಗೊಳ್ಲೇಬೇಕು, ಇಲ್ಲಾಂದರೆ ಪಾಪ ಸಮಾಧಾನ ಆಗೋದಿಲ್ಲ ಅವಳಿಗೆ. ಸರಿ ಅಂತ ತಗೊಂಡು ನಾವು ಅದನ್ನೆಲ್ಲ ಇಸ್ಕೊಂಡು ನಾವು ಎಲ್ಲರೂ ಕೂಡ ಬಬಲ್ಸ್ ಇದು ಮಾಡ್ತಿದ್ವಿ.
ಫ್ರೆಂಡ್ಸ್, ಇಷ್ಟೇ ಕಾಟನ್, ಫುಲ್ಲು ಕಾಟನ್ ಬಟ್ಟೆ ಹಾಕಿದ್ದಾರೆ. ಸ್ವಲ್ಪ ಸ್ಲಿಪ್ಪರ್ಸು ಅವೆಲ್ಲ ಇದಾವೆ ಅಷ್ಟೇ, ತುಂಬ ವೆರೈಟಿ ಏನಿಲ್ಲ. ಕಾಟನ್ ಸಾರಿ, ಡ್ರೆಸ್ಸು, ಕುರ್ತಾಸ್ ಇವೆಲ್ಲ ಭಾಳ ಹಾಕಿದ್ದಾರೆ. ಇಷ್ಟೇ. ನಾವಿಲ್ಲಿಂದ ಇವಾಗ ಇನ್ನು ಇವಾಗೆಲ್ಲ ರೆಡಿ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ನಾವಿಲ್ಲಿಂದ ಮನೆಗೆ ಹೊರಟಿದ್ದೀವಿ. ಮತ್ತು ಮನೆಗೆ ಹೋದ್ಮೇಲೆ ಸಿಗ್ತೀವಿ.
ಹಾಗೆ ಏನಾದರೂ ತಿನ್ನೋಣ ಅಂದರೆ ಅಲ್ಲಿ ಏನು ಇನ್ನೂ ತಿನ್ನೋದೆಲ್ಲ ಏನೂ ಹಾಕೇ ಇರಲಿಲ್ಲ. ಸರಿ ಅಂತ ಮನೆಗೆ ಹೊರಟ್ವಿ ಎಲ್ಲ ಮುಗಿಸ್ಕೊಂಡು. ಹಾಗೆ ಇದು ತುಳಸಿ ಪಾಟ್ ಚಿಕ್ಕ ಚಿಕ್ಕವಿದಾವಲ್ಲ, ಅವನ್ನ ಮತ್ತು ದೊಡ್ಡವನ್ನ ನೋಡ್ತಾ ಇದ್ವಿ.
ಫ್ರೆಂಡ್ಸ್, ನಾವು ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಜಾಸ್ತಿ ಏನೆಲ್ಲ ಇರಲಿಲ್ಲ ಅಲ್ಲಿ, ಇವಾಗೆಲ್ಲ ರೆಡಿ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ಹಾಗೆ ಹೋಗಿ ಮತ್ತೆ ಹಾಗೆ ಸ್ವಲ್ಪ ನೋಡಿಕೊಂಡು ಹಾಗೆ ಮನೆಗೆ ಬಂದ್ವಿ. ಮತ್ತು ನನ್ನ ವ್ಲಾಗ್ನ ನಾವು ನಾಳೆ ಬೆಳಗ್ಗೆನೇ ಊರಿಗೆ ಹೊರಟಿದ್ದೀವಿ, ಆವಾಗ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಊರಿಗೆ ಬರ್ತಾಯಿದ್ದೀವಿ, ನಮ್ಮ ಊರಿಗೆ ವಾಪಸ್ ಬರ್ತಾಯಿದ್ದೀವಿ. ನಾನು ಜಾಸ್ತಿ ಎಲ್ಲ ವೀಡಿಯೋ ಏನು ಮಾಡ್ಕೊಂಡಿಲ್ಲ, ಸ್ವಲ್ಪನೇ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಮರ್ತೇ ಬಿಟ್ಟಿದ್ದೆ, ಮಲಗಿಬಿಟ್ಟಿದ್ದೆ ಟ್ರೈನಲ್ಲಿ. ಆಮೇಲೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನಮ್ಮೂರು ಬಂತು, ಇನ್ನೊಂದು ಸ್ವಲ್ಪ ದೂರ ಅಷ್ಟೇ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.